ಮೋದಿಯ ನಾಟಕವನ್ನ ಬಯಲು ಮಾಡೋದಕ್ಕೆ ಮುಂದಾದ Rahul Gandhi. ಮೋದಿಯ ಚುನಾವಣಾ ಗಿಮಿಕ್ ಅನ್ನ ಎಕ್ಸ್ಪೋಸ್ ಮಾಡುವತ್ತ ರಾಹುಲ್. ರಾಹುಲ್ ಗಾಂಧಿಯ ಮಹಾಘಟಬಂಧನ ಪ್ರತಿಭಟನೆ. ಚುನಾವಣಾ ಆಯೋಗದ ಕಚೇರಿಗೆ ಮುತ್ತಿಗೆಯನ್ನ ಹಾಕಿದ ಮಹಾಘಟಬಂಧನ. ನಮಸ್ಕಾರ. ವಿಧಾನಸಭಾ ಚುನಾವಣೆಯ ಹೊಸ್ತಿಲಿನಲ್ಲಿರೋ ಬಿಹಾರದಲ್ಲಿ ಚುನಾವಣಾ ಆಯೋಗ ಮತದಾರರ ಪಟ್ಟಿಯ ವಿಶೇಷ ತೀವ್ರ ಪರಿಷ್ಕರಣೆ ನಡೆಸ್ತಾ ಇದೆ. ಆಯೋಗದ ಈ ಪ್ರಕ್ರಿಯೆ ರಾಜ್ಯದ ಹಲವಾರು ಮತದಾರರನ್ನ ಮತದಾನದ ಹಕ್ಕಿಂದ ಹೊರಹಾಕುತ್ತೆ ಅಂತ ವಿರೋಧ ಪಕ್ಷಗಳು ಆರೋಪ ಮಾಡಿದಾವೆ. ಎಸ್ಐಆರ್ ಪ್ರಕ್ರಿಯೆ ವಿರುದ್ಧ ಬುಧವಾರ Congress ನೇತೃತ್ವದಲ್ಲಿ ಬಿಹಾರದ ಪಾಟ್ನಾದಲ್ಲಿ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದಾವೆ. ಇಷ್ಟು ಮಾತ್ರ ಅಲ್ಲದೆ ಬಿಹಾರ್ ಬಂದ್ ಅನ್ನು ಕೂಡ ನಡೆಸಿದಾವೆ. Congress ಮುಖಂಡ ಲೋಕಸಭಾ ವಿಪಕ್ಷ ನಾಯಕ Rahul Gandhi, ಆರ್ಜೆಡಿ ನಾಯಕ Tejashwi Yadav, Communist Party of India Liberation ಪ್ರಧಾನ ಕಾರ್ಯದರ್ಶಿ ದೀಪಂಕರ್ ಭಟ್ಟಾಚಾರ್ಯ, ಸಿಪಿಐ ಪ್ರಧಾನ ಕಾರ್ಯದರ್ಶಿ ಡಿ ರಾಜಾ ನೇತೃತ್ವದಲ್ಲಿ ಮಹಾಘಟಬಂಧನ ಪ್ರತಿಭಟನೆ ನಡೆದಿದೆ. ಚುನಾವಣಾ ಆಯೋಗದ ಕಚೇರಿಗೆ ಮುತ್ತಿಗೆಯನ್ನು ಹಾಕಿದ್ದಾರೆ. ವೋಟ್ ಬಂದಿ ಕೆ ಖಿಲಾಫ್ ಬಿಹಾರ್ ಕಾ ದಹದ್, ಮತದ ಹಕ್ಕು ಕಿತ್ತುಕೊಳ್ಳೋರ ವಿರುದ್ಧ ಬಿಹಾರದ ಘರ್ಜನೆ ಅಂತ ಘೋಷಣೆಯನ್ನ ಹೇಳ್ತಾ ಪಾಟ್ನಾದ ಗೋಲಂಬಾರ್ನಿಂದ ಪ್ರತಿಭಟನಾ ಮೆರವಣಿಗೆಯನ್ನ ನಡೆಸಿದ್ದಾರೆ.
ಮತ್ತೆ ಮತ್ತೆ ಸವಿಯಬೇಕೆನಿಸುವ ಮೃದುವಾದ ನಂದಿನಿ ಪನ್ನೀರ್.
ವಿಪಕ್ಷಗಳ ಕಾರ್ಯಕರ್ತರು ಟೈರ್ಗಳನ್ನು ಸುಡುವ ಮೂಲಕ ಆಯೋಗ ಮತ್ತು ಕೇಂದ್ರ ಸರ್ಕಾರದ ಧೋರಣೆಯ ವಿರುದ್ಧ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ರಾಜ್ಯದ ಹಲವೆಡೆ ರೈಲು ಮತ್ತು ವಾಹನಗಳನ್ನು ತಡೆದು ಪ್ರತಿಭಟನೆಯನ್ನ ನಡೆಸಿದ್ದಾರೆ. ಪ್ರತಿಭಟನೆಯಲ್ಲಿ ಭಾರತದ ಸಂವಿಧಾನದ ಪ್ರತಿಯನ್ನ ಹಿಡಿದು ಮಾತನಾಡಿದ Rahul Gandhi, ನಾವು ಬಿಹಾರಕ್ಕೆ ಬಂದಿದ್ದೇವೆ. ಹಲವಾರು ಜನರು ಸಂವಿಧಾನಕ್ಕಾಗಿ ಹೋರಾಟವನ್ನು ನಡೆಸಿ ಹುತಾತ್ಮರಾದ ರಾಜ್ಯ ಇದು. ನಮ್ಮ ಸಂವಿಧಾನ ಭಾರತದ ಪ್ರತಿಯೊಬ್ಬ ನಾಗರಿಕನಿಗೂ ಮತದಾನದ ಹಕ್ಕನ್ನ ನೀಡಿದೆ. ಅದನ್ನು ಕಸಿದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ ಅಂತ Rahul Gandhi ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಅಕ್ರಮ ನಡೆಸಿದಂತೆ, ಮತಗಳನ್ನ ಕದ್ದಂತೆ ಬಿಹಾರದಲ್ಲಿಯೂ ಅಕ್ರಮವನ್ನ ನಡೆಸೋದಕ್ಕೆ ಮತಗಳನ್ನ ಕದಿಯೋ ಪ್ರಯತ್ನಗಳು ನಡೀತಾ ಇದೆ. ಮಹಾರಾಷ್ಟ್ರ ಚುನಾವಣೆಯಲ್ಲಿ ಏನಾಯಿತು, ಆ ಚುನಾವಣಾ ಮಾದರಿ ಏನಾಗಿತ್ತು ಅನ್ನೋದನ್ನ ನಾವು ಅರ್ಥ ಮಾಡ್ಕೊಂಡಿದ್ದೀವಿ. ಇದನ್ನ ತಿಳಿದಿರೋ ಅವರು ಬಿಹಾರದಲ್ಲಿ ಹೊಸ ಮಾದರಿಯನ್ನ ತಂದಿದ್ದಾರೆ. ಮತದಾರರ ಹಕ್ಕನ್ನ ಕಸಿದುಕೊಳ್ಳೋದಕ್ಕೆ ಹವಣಿಸ್ತಾ ಇದ್ದಾರೆ ಅಂತ Rahul Gandhi ಅವರು ದೂರಿದ್ದಾರೆ. ಈಗಿನ ಬಿಹಾರದ ಮಾದರಿ ಬಡವರ ಮತಗಳನ್ನ ಕಸಿದುಕೊಳ್ಳೋ ಮಾರ್ಗ ಆಗಿದೆ. ಆದ್ರೆ ಇದು ಬಿಹಾರ ಅನ್ನೋದು ಅವ್ರಿಗೆ ತಿಳಿದಿಲ್ಲ. ಬಿಹಾರದ ಜನರು ಇದನ್ನ ತಮ್ಮ ಮತಗಳನ್ನ ಕಸಿದುಕೊಳ್ಳೋದಕ್ಕೆ ಬಿಡೋದಿಲ್ಲ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ BJP ಆಜ್ಞೆಯ ಮೇರೆಗೆ ಕೆಲಸವನ್ನ ಮಾಡ್ತಾ ಇದೆ. ಚುನಾವಣಾ ಆಯೋಗ ತಾನು ಯಾವುದೇ ರಾಜಕೀಯ ಪಕ್ಷಕ್ಕೆ ಸೇರಿಲ್ಲ ಅನ್ನೋದನ್ನ ಮರ್ತಿದೆ. ಆಯೋಗವನ್ನ ಮುನ್ನಡೆಸ್ತಾ ಇರೋರು ಭಾರತದ ಚುನಾವಣಾ ಆಯುಕ್ತರಾಗಿದ್ದಾರೆ. ಅವರ ಕೆಲಸ ಸಂವಿಧಾನವನ್ನ ರಕ್ಷಣೆ ಮಾಡೋದು. ಆದರೆ ಅವರು ತಮ್ಮ ಕರ್ತವ್ಯವನ್ನ ಮರ್ತಿದ್ದಾರೆ. ಅವರು ಏನ್ ಬೇಕಾದರೂ ಮಾಡಬಹುದು, ಆದರೆ ದೇಶದ ಕಾನೂನು ಅವರಿಗೆ ಅನ್ವಯಿಸುತ್ತೆ. ಮರಿಬೇಡಿ, ನೀವು ಎಷ್ಟೇ ದೊಡ್ಡವರಾಗಿದ್ರು ಅಥವಾ ನೀವು ಎಲ್ಲೇ ಕುಳಿತಿದ್ರು ಕಾನೂನು ನಿಮ್ಮನ್ನ ಬಿಡೋದಿಲ್ಲ ಅಂತ BJP ಮತ್ತು ಚುನಾವಣಾ ಆಯೋಗಕ್ಕೆ Rahul Gandhi ಅವರು ಎಚ್ಚರಿಕೆಯನ್ನ ನೀಡಿದ್ದಾರೆ. ಬಂದ್ಗೆ ಬೆಂಬಲವನ್ನ ನೀಡಿದ್ದ ಬಿಹಾರದ ಪೂರ್ಣಿಯಾ ಕ್ಷೇತ್ರದ ಸ್ವತಂತ್ರ ಸಂಸದ ಪಪ್ಪು ಯಾದವ್ ಕೂಡ ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ರು. ಸಚಿವಾಲಯ ಹಾಲ್ಟ್ ರೈಲ್ವೆ ನಿಲ್ದಾಣದಲ್ಲಿ ರೈಲನ್ನ ತಡೆದು ಪ್ರತಿಭಟನೆಯನ್ನ ನಡೆಸಿದ್ರು. ನೀವು ನಮ್ಮ ಪೌರತ್ವವನ್ನ ಯಾಕೆ ಕೇಳ್ತಾ ಇದ್ದೀರಿ? ಪೌರತ್ವ ಕೇಳೋದಕ್ಕೆ ನೀವ್ಯಾರು? ನಾವು ಇಲ್ಲಿವರೆಗೂ ಹೇಗೆ ಮತ ಚಲಾಯಿಸುತ್ತಿದ್ದೀವಿ? ಆಧಾರ್ ಕಾರ್ಡ್ ಮೌಲ್ಯ ಏನು? ನಾವು ಚುನಾವಣಾ ಆಯೋಗವನ್ನ ಬಿಡೋದಿಲ್ಲ. ಅವರು ದೇಶದ ಬಡ ಜನರ ಜೀವನವನ್ನ ನಾಶ ಮಾಡ್ತಾ ಇದ್ದಾರೆ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ಬಿಹಾರದಲ್ಲಿ ಮುಖ್ಯಮಂತ್ರಿ ನಿತೀಶ್ ಕುಮಾರ್ ನೇತೃತ್ವದ ಜನತಾದಳ ಸರ್ಕಾರದ ಜೊತೆಗೆ ಮೈತ್ರಿಯನ್ನ ಮಾಡಿಕೊಂಡಿರೋ BJP ಇಂಡಿಯಾ ಒಕ್ಕೂಟ ನಿಜವಾದ ಸಮಸ್ಯೆಗಳು ಇಲ್ಲದೇ ಇದ್ರೂ ಸಾಮಾನ್ಯ ಜನರಿಗೆ ತೊಂದರೆ ನೀಡೋದಕ್ಕೆ ಗೂಂಡಾಗಿರಿಯನ್ನ ನಡೆಸ್ತಾ ಇದೆ. ಅವರಿಗೆ ಎನ್ ಡಿ ಎ ಸರ್ಕಾರ ಅಥವಾ ನಿತೀಶ್ ಕುಮಾರ್ ಆಡಳಿತದ ವಿರುದ್ಧ ಟೀಕೆ ಮಾಡೋದಕ್ಕೆ ಯಾವುದೇ ಉತ್ತಮ ಅಂಶಗಳಿಲ್ಲ. ದೇಶ ಮತ್ತು ಬಿಹಾರ ಎರಡೂ ಕಡೆ ಉತ್ತಮ ಅಭಿವೃದ್ಧಿಯಾಗಿದೆ. ಹೀಗಾಗಿ ಅವರು ಚುನಾವಣಾ ಆಯೋಗವನ್ನ ಗುರಿ ಮಾಡಿಕೊಂಡಿದ್ದಾರೆ. ಬಿಹಾರ ಬಂದ್ ಸೋಗಿನಲ್ಲಿ ಅವರು ಗೂಂಡಾಗಿರಿಯನ್ನ ನಡೆಸ್ತಾ ಇದ್ದಾರೆ. ಅವರನ್ನ ಸಾರ್ವಜನಿಕರು ಬೆಂಬಲಿಸುವುದಿಲ್ಲ ಅಂತ ಹೇಳಿದೆ.
ನನಗಿಷ್ಟ ನಂದಿನಿ ತುಪ್ಪ, ಶುದ್ಧ ತುಪ್ಪ ಅಂದ್ರೆ ನಂದಿನಿ.
ಬಿಹಾರದ ಉಪಮುಖ್ಯಮಂತ್ರಿ BJP ನಾಯಕ ಸಾಮ್ರಾಟ್ ಚೌಧರಿ ವಿಪಕ್ಷಗಳು ಇಲ್ಲಿಗೆ ಪಿಕ್ನಿಕ್ ಮಾಡೋದಕ್ಕೆ ಬಂದಿದ್ದಾರೆ. ಅವರಿಗೆ ಬಿಹಾರದ ಸಮಸ್ಯೆಗಳ ಅರಿವಿಲ್ಲ. ಬಿಹಾರದ ಅಭಿವೃದ್ಧಿಯಲ್ಲಿ ಅವರಿಂದ ಯಾವುದೇ ಕೊಡುಗೆ ಇಲ್ಲ. Rahul Gandhi ಅವರ Congress ತೊಂಬತ್ತೊಂಬತ್ತು ಸ್ಥಾನಗಳನ್ನು ಗೆದ್ದಾಗ ಅವರು ಇಡೀ ದೇಶವನ್ನ ಗೆದ್ದಿದ್ದೇವಿ ಅನ್ನುವಂತೆ ಭಾವಿಸಿದ್ರು. ಇದು ಪ್ರಜಾಪ್ರಭುತ್ವ, ರಾಜ್ಯ ಪ್ರಭುತ್ವ ಅಲ್ಲ. ಅವರ ರಾಜ್ಯ ಪ್ರಭುತ್ವ ಕೊನೆಗೊಂಡಿದೆ. ಈಗ ಅದು ಜನರ ಪ್ರಜಾಪ್ರಭುತ್ವ, ಜನರು ನಿರ್ಧಾರ ಮಾಡ್ತಾರೆ ಅಂತ ಹೇಳಿದ್ದಾರೆ. ಚುನಾವಣಾ ಆಯೋಗ ನಡೆಸ್ತಾ ಇರೋ ಎಸ್ ಐ ಆರ್ ಪ್ರಕ್ರಿಯೆಯಲ್ಲಿ ಬಿಹಾರದ ಜನರಲ್ಲಿ ಸಾವಿರದ ಒಂಬೈನೂರ ಎಂಬತ್ತೇಳಕ್ಕಿಂತ ಮೊದಲು ಜನಿಸಿದವರು ತಮ್ಮ ಜನ್ಮ ದಿನಾಂಕ ಅಥವಾ ಜನ್ಮ ಸ್ಥಳವನ್ನ ಸಾಬೀತುಪಡಿಸಬೇಕು. ಸಾವಿರದ ಒಂಬೈನೂರ ಎಂಬತ್ತೇಳರ ಜುಲೈ ಒಂದು ಮತ್ತು ಎರಡ್ ಸಾವಿರದ ನಾಲ್ಕರ ಡಿಸೆಂಬರ್ ಎರಡರ ನಡುವೆ ಜನಿಸಿದವರು ತಮ್ಮ ಜನ್ಮ ದಿನಾಂಕ ಮತ್ತು ತಮ್ಮ ಒಬ್ಬ ಪೋಷಕರ ಜನ್ಮ ದಿನಾಂಕ ಅಥವಾ ಸ್ಥಳವನ್ನ ಸಾಬೀತುಪಡಿಸಬೇಕು. ಎರಡ್ ಸಾವಿರದ ನಾಲ್ಕರ ಡಿಸೆಂಬರ್ ಎರಡರ ನಂತರ ಜನಿಸಿದವರು ತಮ್ಮ ಜನ್ಮ ದಿನಾಂಕ, ಸ್ಥಳ ಮತ್ತು ತಮ್ಮ ಇಬ್ಬರು ಪೋಷಕರ ಜನ್ಮ ದಿನಾಂಕ ಅಥವಾ ಸ್ಥಳವನ್ನ ಸಾಬೀತುಪಡಿಸಬೇಕು. ಅದಕ್ಕೆ ಪೂರಕವಾದ ದಾಖಲೆಗಳನ್ನ ಸಲ್ಲಿಸಬೇಕು. ಇದು ಪಾರದರ್ಶಕ ಮತ್ತು ನಿಷ್ಪಕ್ಷಪಾತ ಚುನಾವಣೆಗೆ ದಾರಿಯನ್ನು ಮಾಡಿಕೊಡುತ್ತೆ ಅಂತ ಆಯೋಗ ಹೇಳ್ಕೊಂಡಿದೆ. ಆದಾಗ್ಯೂ ಬಿಹಾರದಂತಹ ಕಡಿಮೆ ಸಾಕ್ಷರತಾ ದರ, ಅರ್ಧಕ್ಕೆ ಶಾಲಾ ಶಿಕ್ಷಣವನ್ನ ಮೊಟಕುಗೊಳಿಸೋ ಭೂರಹಿತ ಹಾಗೂ ಬಡವರು ಇರೋ ರಾಜ್ಯದಲ್ಲಿ ಜನರು ತಮ್ಮ ಪೌರತ್ವ ಸಾಬೀತಿಗೆ ಆಯೋಗ ಕೇಳ್ತಾ ಇರೋ ದಾಖಲೆಗಳನ್ನ ಹೊಂದಿಲ್ಲ. ಇದರಿಂದಾಗಿ ಸುಮಾರು ಐವತ್ತು ಪರ್ಸೆಂಟ್ ಮತದಾರರು ಮತದಾನದ ಹಕ್ಕಿಂದ ವಂಚಿತರಾಗ್ತಾರೆ ಅಂತ ವರದಿಗಳು ಹೇಳ್ತಾ ಇದೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.